ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ Suma Patil, ಶ್ರೀ ಶಕ್ತಿ ಸವಿರುಚಿ ಅಡಿಗೆ ಮನೆಯಿಂದ. ಇವತ್ತೊಂದು ನಾವು ಮೊನ್ನೆ ಒಂದು one day trip ಅಂತ ಹೋಗಿದ್ದು. ಬೆಳಿಗ್ಗೆ ನಮ್ಮ ದಾಸ್ತಿಕೊಪ್ಪದಿಂದ ಹೊರಟ್ವಿ. ಹೋಗ್ತಾ ನಾಷ್ಟ ಮಾಡಿದ್ವಿ. ಆಮೇಲೆ ಅಲ್ಲಿಂದ ಹೊಳೆಯಮ್ಮ ದೇವಿಗೆ ಹೋಗಿದ್ವಿ. ಆ ಥರದ್ದು ಒಂದು ಶಾರ್ಟ್ ವಿಡಿಯೋ ಹಾಕಿದ್ವಿ. ಇದು ಹುಕ್ಕೇರಿ ಹತ್ರ ಚಂದನವನ ಅಂತ ಕಾಸ್ ಪಾರ್ಕ್ ಐತಿ. ಎಲ್ಲರೂ ಒನ್ ಡೇ ಮತ್ತು ಚೇಂಜ್ ಇರ್ತೈತಿ, ಎಲ್ಲರೂ ಹೋಗಿ ಬರೋಣ ಅಂತ ಕಾಸ್ ಅಂದರು. ನಾವಲ್ಲಿ ಒಂದು ಪುಟ್ಟ ಸಂಘಗತೆ ಮಾಡಿದ್ದೇವೆ, ಸ್ವಸಹಾಯ ಸಂಘ. ಅದ್ರೊಳಗಿನವ್ರು ನಾವೆಲ್ಲ ಮೆಂಬರ್ಸು ಅಷ್ಟರು ಕೂಡಿ ಕಾಸ ಹೋಗಿ ಒಂದು ದಿವ್ಸ ಎಲ್ಲ ಎಂಜಾಯ್ ಮಾಡಿ ಬಂದು. ಈ ಪಾರ್ಕ್ ಮಾತ್ರ ಭಾಳ ಬೆಸ್ಟ್ ಐತಿ. ಮತ್ತು ಮಕ್ಕಳಿಗೆ, ವಯಸ್ಸಾದವ್ರಿಗೆ, ಮತ್ತು ಹುಡುಗರಿಗೆ, ಮತ್ತು ಸಣ್ಣ ಸಣ್ಣ ಮಕ್ಕಳಿಗೆ ಎಲ್ಲ ಥರ ಆಡೋರ್ಗು ಚಲೋ ಐತಿ. ಮತ್ತು ವಯಸ್ಸಾದವ್ರಿಗೆ ಅಲ್ಲೇ ಅಲ್ಲೇ ಕುಂಡ್ರಾಕ ಚೇರ್ಗಳು ಅದಾವು, ಬೋಟಿಂಗ್ ಐತಿ. ಮತ್ತು ನಮಗೆ ನಡ್ಯಾಕೆ ಆಗೋದಿಲ್ಲ ಅಂದ್ರೆ ಅದೊಂದು ಟ್ರೈನ್ ಟೈಪ್ ಮಾಡಿದಾರು. ಎಲ್ಲ ಕಡೆಯಿಂದ ಟ್ರೈನ್ ಒಳಗೆ ಸುತ್ತ ಹಾಸಿ ಅಲ್ಲಿ ಕರ್ಕೊಂಡು ಹೋಗೋದು ಬಿಡೋದು ಮಾಡ್ತಾರೋ. ದೂರ ಐತಿ ಅದೊಂದು ಸ್ವಲ್ಪ. ಈ ರೀತಿ ಈ ಪಾರ್ಕ್ ಒಳಗೆ ಎಲ್ಲ ಥರ ಆಟಗಳು ಮತ್ತು ಎಲ್ಲ ಥರ ಚಂದಿದ್ದು. ಒಂದು ನಡಕ್ ಬಡಗಿ ಮತ್ತು ಸುತ್ತು ಕಡೆ ನಾಲ್ಕು ಚೇರ್ ಹಾಕಿ ಮಾಡಿದ್ರು. ಆ ಗೇಮ್ ಮಾತ್ರ ಭಾಳ ಎಂಜಾಯ್ ಮಾಡಿದ್ವು ನಾವು. ಈ ರೀತಿ ನಾವೆಲ್ಲರೂ ಕೂಡಿ ಕಾಸ one day trip ಅಂತ ಕಾಸ ಅವಾಗ ಅವಾಗ ಯಾವಾಗಾದರೂ ಹೋಗಿರ್ತೀವಿ. ಇದು ನಮ್ದು ಒನ್ ಡೇ ಟ್ರಿಪ್ಪದ್ದು ಎಲ್ಲ ಲಾಂಗ್ ವಿಡಿಯೋ ಆಗಿತ್ತು. ಮತ್ತು ಶಾರ್ಟ್ ವಿಡಿಯೋಗಳು ಎರಡು ಹಾಕಿದ್ದೀನಿ ನಾನು. ಒಂದೇ ದಿವ್ಸಕ್ಕೆ ನಾನು ಒಂದು ಎರಡು ಮೂರು ತವದಲ್ಲಿ ಅಡ್ಡಾಡಿ ಬಂದು. ಈ ಗೇಮ್ ಮಾತ್ರ ಭಾಳ ಎಂಜಾಯ್ ಮಾಡಿದ್ವು ನಾವು. ಇದು ಒಂಥರ ಒಟ್ಟು ಎಲ್ಲ ಥರ ಗೇಮ್ಗಳು ಅಲ್ಲಿ ಭಾಳ ಚಲೋ ಇದ್ದು. ಮತ್ತು ಇದನ್ನು ಮಾಡಿದವರೆಲ್ಲ ಕಟ್ಟಿಗೆ ಒಳಗೆ ಮಾಡಿದಾರು. ಮತ್ತು ಎಲ್ಲ ಗಿಡ ಮರಗಳು ಇರೋದ್ರಿಂದ ಏನೋ ಒಂಥರ ಈ ಪಾರ್ಕಿನ ಆ್ಯಂಬಿಯನ್ಸ್ ಅಂತೂ ಭಾಳ ಬೆಸ್ಟ್ ಆಗಿತ್ತು. One day trip ಮಾಡೋಕೆ ಅಲ್ಲೇ ಒಳಗಡೆ ಊಟದ್ದೂ ಐತಿ, ಅದ್ರದ್ದು ಬೇರೆ ಟಿಕೆಟ್ ಚಾರ್ಜ್ ಐತಿ. ಆಮೇಲೆ ನಾವು ಊಟ ಕಟ್ಕೊಂಡು ಹೋಗಿ ಬೇಕಾದ್ರೆ ಎಂಜಾಯ್ ಮಾಡಿ ಬಂದು ಊಟ ನಾವು ಮಾಡಿ ಬರೋದಂದ್ರೆ ಆ ಥರದ್ದು ಒಂದು ಟಿಕೆಟ್ ಬೇರೆ ಐತಿ. ಅದು ನಾವು ಊಟ ಕಟ್ಕೊಂಡು ಹೋಗಿ ಮಾರೇ ಡೇ ಒಂದು ಮುಂಜಾನೆ 10ರಿಂದ ಸಂಜೆ 8ರ ತನಕ 150 ಐತಿ. ಆಮೇಲೆ ಅಲ್ಲೇ ಊಟ ಎಲ್ಲ ಇರೋದ್ರಿಂದ ಅದು 300 ಏನೋ ಚಿಲ್ಲರ್ ಐತಿ. ಅಲ್ಲೇ ಶಾಲೆ ಮಕ್ಕಳೆಲ್ಲ ಬಂದಿದ್ದು, ಅದ್ರದ್ದು ಒಂದು ಸ್ವಲ್ಪ ವಿಡಿಯೋ ಮಾಡ್ಕೊಂಡು. ಅದು ಬಾಳು ಬೆಳಗುಂದಿ ಹಾಡಿಗೆ ಅವರೆಲ್ಲ ಡ್ಯಾನ್ಸ್ ಮಾಡಾಕತ್ತಿದ್ರು. ಈ ರೀತಿ one day trip ನಾವು ಫುಲ್ ಎಂಜಾಯ್ ಮಾಡಿ ಬಂದು. ನೀವು ಯಾರು ಹೋಗ್ಬೇಕಂದಾರು ಫ್ಯಾಮ್ಲಿ ಹೋಗ್ಬೋದು, ಮಕ್ಕಳನ್ನ ಕರ್ಕೊಂಡು ಹೋಗ್ಬೋದು. ಭಾಳ ಥರ ಚಲೋ ಐತಿ. ಸ್ಕೂಲ್ ಮಕ್ಕಳು ಮಾತ್ರ ಭಾಳ ಎಂಜಾಯ್ ಮಾಡುವಂಗೂ ಐತಿ. ಈ ರೀತಿ ನಾವು ಈ ಪಾರ್ಕಿನ ಒಳಗೆ ಹೋಗಿ ಎಲ್ಲ ಎಂಜಾಯ್ ಮಾಡಿ ಬಂದು. ನೀವು ಯಾರು ಹೋಗೋರಿದ್ರೆ ಒನ್ ಡೇ ಟ್ರಿಪ್ಪಿಗೆ ಮತ್ತು ಮೈಂಡ್ ಒಂದು ಸ್ವಲ್ಪ ಚೇಂಜ್ ಆಗ್ತೈತಿ, ಆಮೇಲೆ ಫ್ರೆಶ್ ಅನಿಸ್ತೈತಿ. ಈ ಪಾರ್ಕಿಗೆ ಹೋಗ್ರಿ, ಭಾಳ ಬೆಸ್ಟ್ ಐತಿ. ಇದು ಹುಕ್ಕೇರಿ ಹತ್ರ ಬೆನವಡಿ ಗ್ರಾಮ ಚಂದನವನ ಪಾರ್ಕ್ ಅಂತ ಈ ಕಾಸು ಐತಿ. ನೀವು ಹೋಗಿ ಎಲ್ಲರೂ ಎಂಜಾಯ್ ಮಾಡಿರಿ. ನನ್ನ ಎಲ್ಲ ವಿಡಿಯೋಗಳು ನಿಮಗೆಲ್ಲರಿಗೂ ಇಷ್ಟ ಆಗತೈತಿ ಅಂತ ತಿಳ್ಕೊಂಡು ಎಲ್ಲರೂ ಲೈಕ್ ಮಾಡತ್ತೀರಿ, ಶೇರ್ ಮಾಡತ್ತೀರಿ, ಕಮೆಂಟ್ಸ್ ಮಾಡತ್ತೀರಿ. ಇದೇ ರೀತಿ ನನಗೆ ಎಲ್ಲ ಚಾನಲ್ಗೆ ಎಲ್ಲರೂ ಸಪೋರ್ಟ್ ಮಾಡಿರಿ. ಎಲ್ಲರಿಗೂ ತುಂಬ ಧನ್ಯವಾದಗಳು. Thank you.